ಗ್ಯಾರಂಟಿಗಳಿಂದ ಅನರ್ಹರನ್ನ ಹೊರಗಡೆ. ಯಾವನ್ರಿ ಅನರ್ಹ? ನೀವು ಅನರ್ಹರು ಎಲ್ಲಾರುವೆ. ಇದನ್ನ ಬರ್ದವನು ಸಮೇತ ಜಾರಿಗೆ ತಂದಿರೋರ್ವರೆಗೆ ನೀವೆಲ್ಲ ಅನರ್ಹರು. ನೀವು ಅಯೋಗ್ಯರಂಗಾರೆ, ಯೋಗ್ಯರಲ್ಲ ನೀವು. ನಮ್ಮನ್ನ ಯಾಕ್ರಿ ಅನರ್ಹರು ಅಂತೀರಿ? ಹದಿನೈದು ಬಜೆಟ್ ಅನ್ನು ಇಟ್ಟಂತ ಸಿದ್ದರಾಮಯ್ಯನವ್ರಿಗೆ ಅರ್ಥವಾಗ್ಲಿಲ್ವೇನು ಇದರ ಪರಿಣಾಮ ಏನಾಗತ್ತೆ ಅನ್ನೋದು?
ಒಂದು
ಸಮೀಕ್ಷೆಯಲ್ಲಿ ಅನರ್ಹ ಫಲಾನುಭವಿಗಳು ಪತ್ತೆಯಾದರೆ ಗ್ಯಾರಂಟಿ ಯೋಜನೆ ಪರಿಷ್ಕರಿಸುವ ಸಾಧ್ಯತೆ ಅಂತೆ. ಅಯ್ಯೋ ಬೋಗಸ್ ಫೆಲೋಸ್ ತಂದು, ಪಕ್ಕಾ ಬೋಗಸ್ ಫೆಲೋಸ್ ನೀವು.
ಹೇಗೆ ಸರ್?
ನೀವು ಈ ರಾಜ್ಯದ ದ್ರೋಹಿಗಳು ನನ್ನ ಪ್ರಕಾರದಲ್ಲಿ. ನೀವು ಆರಂಭದಿಂದ ಇದನ್ನು ಮಾಡಿದಾಗ ಸರ್ಕಾರಕ್ಕೆ ಆಗ್ತಾ ಇಲ್ಲ, ಸಹಜವಾಗಿ ಅಭಿವೃದ್ಧಿ ಕಾರ್ಯಕ್ಕೆ ಹಣ ಇಲ್ಲ ಇದೆ ಅಂತ ಬೋಳೆ ಬಿಡೋದು. ಕಾಕ ಪಾಟೀಲ್ ನಿನಗೂವೆ, ಮಾದೇವಪ್ಪ ನಿನಗೂವೆ. ಯಾಕಪ್ಪ ಕಾಕಾ ಪಾಟೀಲ್ ಮಾದೇವಪ್ಪನ್ ತೆಗಿತೀರಿ ಈಗ? ಸುಮಾರಿ ಹಿಡ್ದಿದ್ರಿ, ಹಿಂಗೆ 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 ಹಿಡಿದ್ರಿ
ಹೌದು, ಫಲಕಗಳನ್ನ
ಫಲಕಗಳನ್ನ ಸಾಲಾಗಿ ನಿಲ್ಸಿದ್ದು ನಿಲ್ಸಿದ್ದೆ, ಇಡಿಸಿದ್ದು ಇಡಿಸಿದ್ದೆ ಫೋಟೋ.
ತೆಗ್ಸಿದ ತೆಗ್ಸಿದ
ಈಗ ನನ್ನ ಲೆಕ್ಕಾಚಾರದಲ್ಲಿ ಇನ್ನೂ ಒಂದೊಂದೂವರೆ ವರ್ಷ ಬೇಕು ಸಂಪೂರ್ಣವಾಗಿ ಹದಗೆಟ್ಟು ಹಳ್ಳ ಹಿಡಿಯಕ್ಕೆ. ಜವಾಬ್ದಾರಿ ಮತ್ತು ಪರಿಣಾಮಗಳಿಲ್ಲದೆ ಪ್ರಣಾಳಿಕೆಗಳನ್ನು ಬರೆದ್ರೆ ಹೀಗೆ ಆಗೋದು.
ಭವಿಷ್ಯ
ಈಗ ಅನರ್ಹರನ್ನು ಹುಡುಕುತ್ತೇವೆ ಅಂತಂದ್ರೆ ಕತ್ತೆ ಕಾಯ್ತಾ ಇದ್ರ ಆಗ ಅಂತ ಕೇಳಬೇಕು ಯಾರು ಒಬ್ರು.
ಏನಾಗುತ್ತೋ ಆಗಲಿ.
ರಾಜ್ಯ ದಿವಾಳಿ ಆಗಲಿ ಆಗ ಹೇಳ್ತಿದ್ರಲ್ಲಪ್ಪ, ಅವ್ರ ಮನೆಗೆ ನುಗ್ತಾರೆ ಇವ್ರ ಮನೆಗೆ ನುಗ್ತಾರೆ ಅಂತ, ನಿಮ್ಮ ಮನೆಗೆ ನುಗ್ತಾರೆ ಜನ ಆಗ. ಬೇಡಿ, ನುಡಿದಂತೆ ನಡೆದ ದಾರಿ ತಪ್ಪಿದ ಮಗ ಆಗ್ಬಿಡ್ತೀರಿ.
ಹೌದು,
ಇಂಪ್ರೂವ್ ಮಾಡ್ರಿ ಇದನ್ನ, ಟೂ ತೌಸಂಡ್ ತ್ರೀ ತೌಸಂಡ್ ಮಾಡ್ರಿ.
ಹ್ಞೂ,
ಹತ್ತು ಕೆ ಜಿ ಅಕ್ಕಿಯನ್ನ ಅಂತ ಸಿದ್ದರಾಮಯ್ಯ ಹೇಳ್ತಿದ್ರಲ್ಲ, ಹನ್ನೆರಡು ಮಾಡ್ರಿ. ಮಾರ್ಪಾಡು ಮಾಡಿಬಿಟ್ರೆ ಕಾಕಾ ಪಾಟೀಲು ಮಾದೇವಪ್ಪನ ಕತೆ ಏನು?
ಎಲ್ರಿಗೂ ಕೊಡಬೇಕು.
ಕತೆ ಏನು ಹೇಳಿ ಮಾರ್ಪಾಡು ಮಾಡಿಬಿಟ್ರೆ? ಹೌದು, ಫೋಟೋ ತೆಗ್ಸು ಫೋಟೋ ತೆಗ್ಸು ಫೋಟೋ ತೆಗ್ಸು ಫೋಟೋ ತೆಗ್ಸು. ಚಿಲ್ಲರೆ ಕಾಸು ಬಂದಿಲ್ಲ ಅಂತ ಜನದ ಕಂಪ್ಲೇಂಟು. ತಾಂತ್ರಿಕ ಕಾರಣ ಪಾಪ.
ಇನ್ನೂ ಸರಿ ಹೋಗಿ
ಏನ ಕಂಪ್ಯೂಟರ್ ಬರ್ರಪ್ಪ, ನಾನು ಆಫೀಸಿಂದ ಎರಡು ಕಂಪ್ಯೂಟರ್ ದಾನ ಮಾಡ್ತೀನಿ ನಿಮ್ಮ ರಾಜ್ಯ ಸರ್ಕಾರಕ್ಕೆ. ಏನು ತಾಂತ್ರಿಕ ಕಾರಣ?
ಎಲ್
ಕೆಲವರಿಗೆ ಕೆಟ್ಟ ಮೇಲಾದರೂ ಬುದ್ಧಿ ಬರುತ್ತೆ, ಅಥವಾ ಕೆಡುತ್ತೇವೆ ಎಂದು ಗೊತ್ತಾದರೂ ಬುದ್ಧಿ ಬರುತ್ತೆ. ಕೆಲವರಿಗೆ ಕೆಡುವವರೆಗೂ ಬುದ್ಧಿ ಬರುವುದಿಲ್ಲ. ಈ ರಾಜ್ಯ ಸರ್ಕಾರದ ಹಣೆ ಬರಹ ಅದೇನೇ. ಲಕ್ಷ್ಮಿಯರೆಲ್ಲ ಅಷ್ಟೇ, ರಣಚಂಡಿಯರಾಗಬೇಕೀಗ.
ಹೌದು,
ಯಾವುದೋ ಒಂದು ಬಿಡ್ತಾ ಇರೋದು ರೈಲು, ಬೆಡ್ ಬಿಡು ರೈಲ್ನ ಅಂತ.
ಹೇಳುವಾಗ ಏನಿತ್ತು?